ನಮಸ್ತೆ. ನಾವು ಇವಾಗ ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self ಓ ಮನಸ್ಸೇ ತುಸು ನಿಧಾನಿಸು. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ, ನಾವು ಇವತ್ತಿನ ಚಾಪ್ಟರ್, ನಿನ್ನೆ ನಾವು ಓದಿದ್ವಿ ಅಲ್ವಾ, ಆರೋಗ್ಯಕರ ಸಂಬಂಧಗಳು ಅನ್ನೋ ಚಾಪ್ಟರು. ಅದರಲ್ಲಿ ನಾವು ಒಂದು ಭಾಗ ನೋಡಿದ್ವಿ. ಅದು ಯಾವುದು ಅಂದರೆ ಆರೋಗ್ಯಕರ ಸಂಬಂಧಗಳು ಅಂದರೆ ಸಂಬಂಧಗಳಲ್ಲಿ ಗೌರವವನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೆ ಇರಬೇಕಾದಂತಹ ಅಂಶಗಳು ಯಾವುದು ಅಂತ ನಿನ್ನೆಯ ಎಪಿಸೋಡಲ್ಲಿ ನೋಡಿದ್ವಿ. ಸೊ ಇವತ್ತಿನ ಎಪಿಸೋಡಲ್ಲಿ ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ ಆರೋಗ್ಯಕರ ಸಂಬಂಧಗಳ ಲಕ್ಷಣಗಳು. ನಾನು ನಿನ್ನೆನೇ ಹೇಳಿದ್ದೆ, ಅಂದರೆ ತಿಳ್ಕೊಳ್ಳೋಣ ಅಂತ. ಓಕೆ, ಸೊ ನಾನು ಮತ್ತೆ ನಿಮಗೆ ಲಿಂಕ್ ಮಾಡ್ತಾ ಇದ್ದೀನಿ. ಒಂದು ಸ್ವಕಾಳಜಿ, ನನ್ನ ಮೇಲೆ ನಾನು ಕಾಳಜಿ ತಗೊಳ್ಳೋದು. ಎರಡನೇದು ಸಂಬಂಧಗಳ ವ್ಯಾಲ್ಯೂ. ಮೂರನೇದು ಸಂಬಂಧಗಳನ್ನು ಜೀವಂತವಾಗಿಟ್ಕೊಳ್ಳೋಕ್ಕೆ ಏನು ಮಾಡಬೇಕು. ನಾಲ್ಕನೇದು ಸಂಬಂಧಗಳಲ್ಲಿ ಗೌರವವನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ, ಯಾವ ಅಂಶ ಇರಬೇಕು. ಈಗ ಆರೋಗ್ಯಕರ ಸಂಬಂಧದಲ್ಲಿ ಏನೇನು ಲಕ್ಷಣ ಇರುತ್ತೆ, ಈಗ ನೀವು ಇದನ್ನು ನೋಡ್ತಾ ಹೋಗಿ ನಿಮ್ಮ ಸಂಬಂಧ ಆರೋಗ್ಯವಾಗಿದೆಯಾ ಅಥವಾ ಒಂದು ಸ್ವಲ್ಪ ಹುಷಾರು ತಪ್ಪಿದೆಯಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ. ಓಕೆ, ಆರೋಗ್ಯಕರ ಸಂಬಂಧಗಳ ಲಕ್ಷಣಗಳು: ನಮಗೆ ನಾವು ಪ್ರಾಶಸ್ತ್ಯ ನೀಡುವುದರೊಂದಿಗೆ ಇತರ ಸಂಬಂಧಗಳ ಅಗತ್ಯಗಳನ್ನು ನಿಭಾಯಿಸೋದು. ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದ್ರ ಜೊತೆಗೆ ನಮ್ಮ ಸುತ್ತ ಇರೋರ ಅಗತ್ಯಗಳಿಗೂ ಕೂಡ ನಾವು ಸ್ವಲ್ಪ ಸಮಯ ಮಾಡ್ಕೊಳ್ಳೋದು. ಎಂಥ ಬ್ಯುಸಿ ಇದ್ದರೂ ಕೂಡ ಅವರಿಗೋಸ್ಕರ ಸ್ವಲ್ಪ ಸಮಯ ಮಾಡ್ಕೊಳ್ಳೋದು. ಇದನ್ನು ಮಾಡ್ತಾ ಇದ್ದರೆ ನಿಮ್ಮ ಸಂಬಂಧ ಆರೋಗ್ಯವಾಗಿದೆ, ಅಂದರೆ ನೀವು ಆರೋಗ್ಯಕರ ಸಂಬಂಧವನ್ನು ಇಟ್ಕೊಳ್ಳೋ ಅಂತಹ ಲಕ್ಷಣ ನಿಮ್ಮಲ್ಲಿದೆ ಅಂತ. ಓಕೆ, ಎರಡನೇದು, ಯಾವಾಗಲೂ ಇನ್ನೊಬ್ಬರನ್ನ ಬ್ಲೇಮ್ ಮಾಡೋದು ಬಿಟ್ಟು ಅನಾವಶ್ಯಕ ವಿಷಯಗಳು ಜಾಸ್ತಿ ಡಿಸ್ಕಷನ್ ಆಗದೇ ಇರೋ ಥರ ನೀವು ನೋಡ್ಕೊಳ್ತಾ ಇದ್ದೀರಾ ಅಂದರೆ ನೀವು ಆರೋಗ್ಯಕರ ಸಂಬಂಧದ ಲಕ್ಷಣದಲ್ಲಿದ್ದೀರಾ ಅಂತ. ಭಿನ್ನಾಭಿಪ್ರಾಯಗಳು ಚರ್ಚೆಗೆ ಏನಾದರೂ ಒಂದು ಜಗಳ ಅಥವಾ ಭಿನ್ನಾಭಿಪ್ರಾಯ ಬರ್ತಾ ಇದೆ ಅಂದಾಗ ಅದಕ್ಕೆ ಆದಂತಹ ಸೂಕ್ತ ಸಮಯನ ತಗೊಂಡು, ಓಕೆ, ಅವ್ರು ಯಾವಾಗ ಬೇಕೋ ಆವಾಗಲೇ ಅವ್ರು ಹೇಳಲಿ, ಯಾವಾಗ ಅವ್ರಿಗೆ ಅರ್ಥ ಆಗುತ್ತೆ ಆವಾಗಲೇ ಅವ್ರು ಮಾತಾಡಲಿ ಅಂತ ಅಲ್ಲಿವರೆಗೂ ಕಾಯುವಂತಹ ಸಂಯಮ ನಿಮಗಿದೆ ಅಂದರೆ ನೀವು ಆರೋಗ್ಯಕರ ಸಂಬಂಧಗಳ ಲಕ್ಷಣವನ್ನು ಹೊಂದಿದ್ದೀರಾ.
ಪರಸ್ಪರ ಖುಷಿಯಾಗಿ ಇಡಬಹುದಾದಂತಹ ದೈಹಿಕ ಸ್ಪರ್ಶ ಮತ್ತು ವಾತ್ಸಲ್ಯದ ಭಾವನೆಗಳನ್ನು ಇಟ್ಕೊಂಡಿದ್ದೀರಾ ಅಂದರೆ ನೀವು ಫಿಸಿಕಲಿ ಟಚ್ ಆಗಿರ್ಬೋದು ಅಥವಾ ವಾತ್ಸಲ್ಯದ ಭಾವನೆ, ತಾಯಿ ರೀತಿ ತಂದೆ ರೀತಿ ನೀವು ಕೇರ್ ಕೂಡ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಸೊ ನೀವು ಪರಸ್ಪರ ಇಬ್ಬರು ಖುಷಿಗೂ ಇಬ್ಬರು ಪ್ರಯಾರಿಟಿ ಕೊಡ್ತಾ ಇದ್ದೀರಾ ಅಂದರೆ ನಿಮ್ಮ ಸಂಬಂಧ ಆರೋಗ್ಯವಾಗಿದೆ, ಆ ಲಕ್ಷಣ ಇದೆ. ಎದುರಿಗಿರುವಂಥ ವ್ಯಕ್ತಿಯನ್ನು ಆಪಾದಿಸದೆ, ಅವರಲ್ಲಿ ಅಪರಾಧಿ ಪ್ರಜ್ಞೆಯನ್ನು ಮೂಡಿಸದೆ ಸಮರ್ಥವಾಗಿ ಕೋಪವನ್ನು ವ್ಯಕ್ತಪಡಿಸಲು ಸಾಧ್ಯವಾಗುವುದು. ಅಂದರೆ ಎದುರುಗಡೆ ಇರೋ ವ್ಯಕ್ತಿಗೆ ಗಿಲ್ಟ್ ಫೀಲ್ ಮಾಡಿಸ್ದೆ, ನೀನು ದೊಡ್ಡ ಅಪರಾಧಿ ಅಂತ ಫೀಲ್ ಮಾಡಿಸ್ದೆ, ಆ ವ್ಯಕ್ತಿಗೆ ಪದೇ ಪದೇ ಅವರ ತಪ್ಪನ್ನು ರಿಪೀಟೆಡ್ಲಿ ಹೇಳದೆ ನೀವು ನಿಮ್ಮ ಕೋಪ ಅಥವಾ ನಿಮ್ಮ ಏನು ಮಾತಾಡಬೇಕಂತಿದ್ದೀರಾ ಅದನ್ನು ಸಮರ್ಥವಾಗಿ ಅವ್ರಿಗೆ ಅರ್ಥ ಮಾಡಿಸೋ ಕಲೆ ನಿಮ್ಮ ಹತ್ರ ಇದೆ ಅಂದರೆ ನಿಮ್ಮ ಸಂಬಂಧ ಆರೋಗ್ಯಕರ ಲಕ್ಷಣವಾಗಿದೆ, ಅಂದರೆ ಸಂಬಂಧದಲ್ಲಿ ಆರೋಗ್ಯಕರ ಲಕ್ಷಣ ಇದೆ. ಹೊರಗಿನವರ ಸಹಾಯವನ್ನು ಯಾವಾಗ ಪಡೆಯಬೇಕಂತನೂ ತಿಳ್ಕೊಂಡಿರಬೇಕು. ನಮ್ಮ ವಿಚಾರ ನಮ್ಮ ನಮ್ಮಲ್ಲೇ ಇರಬೇಕು, ನಾಲ್ಕು ಗೋಡೆ ಬಿಟ್ಟು ಆಚೆ ಹೋಗಬಾರ್ದು ಅಂದರೆ ಅದು ಅನಾರೋಗ್ಯಕರ ಸಂಬಂಧ. ಸೊ ನಮಗೇನಾದರೂ ಪ್ರಾಬ್ಲಮ್ ಬಂದಾಗ ಸರಿಯಾದ ವ್ಯಕ್ತಿ ಹತ್ರ ಮಾರ್ಗದರ್ಶನ ತಗೊಳ್ಳೋಣ ಅಂತ ಇಬ್ಬರು ಓಪನ್ ಆಗಿದ್ದರೆ ನಿಮ್ಮ ಸಂಬಂಧ ಆರೋಗ್ಯಕರ ಲಕ್ಷಣದಲ್ಲಿದೆ. ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಾಗದಿದ್ದರೂ, ಎಲ್ಲ ಸಮಸ್ಯೆಯೂ ನಮಗೆ ಬಗೆಹರಿಸೋಕ್ಕಾಗದೇ ಇದ್ದರೂ ಕೆಲ ವಿಷಯಗಳಲ್ಲಿ ಪರಸ್ಪರ ಗುರಿ ಈಡೇರಿಕೆಗೆ ಸಹಕರಿಸೋದು. ಎಲ್ಲ ಸಮಸ್ಯೆಗಳಿಗೂ, ಈಗ ನನ್ನ ಎಲ್ಲ ಪ್ರಾಬ್ಲಮ್ಗೂ ನನ್ನ ಗಂಡನ ಎಲ್ಲ ಪ್ರಾಬ್ಲಮ್ಗೂ ಇಬ್ಬರೂ ಕೂಡ ಕಂಪ್ಲೀಟ್ಲಿ ಸಾಲ್ವ್ ಮಾಡೋಕ್ಕಾಗದೇ ಇದ್ದರೂ ಕೂಡ ನಮ್ಮ ಕೈಯಲ್ಲಾದಂತಹ, ಅಂದರೆ ಈಗ ನನ್ನ ಎಲ್ಲ ಪ್ರಾಬ್ಲಮ್ ನನ್ನ ಗಂಡನ ಎಲ್ಲ ಪ್ರಾಬ್ಲಮ್ನ ನಾವಿಬ್ಬರೂ ಕ್ಲಿಯರ್ ಮಾಡೋಕ್ಕಾಗಲ್ಲ, ಆದರೆ ನನ್ನ ಗುರಿ ಅಥವಾ ಅವರ ಗುರಿಗೆ ಸಹಕರಿಸೋದು, ಅವ್ರ ಪ್ರಾಬ್ಲಮ್ನ ಅವ್ರು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡೋದು ಕೂಡ ಆರೋಗ್ಯಕರ ಸಂಬಂಧ. ಎಷ್ಟು ಕ್ಲಿಯರಾಗಿ ಒಂದೊಂದೇ ಒಂದೊಂದೇ ಪಾಯಿಂಟ್ಸ್ ಹೇಳ್ತಾ ಹೋಗಿದ್ದಾರೆ. ನಮ್ಮದೇ ತೀರ್ಪು ನೀಡದೆ ಪರಸ್ಪರ ಭಿನ್ನಾಭಿಪ್ರಾಯ ರುಚಿಗಳನ್ನು ಗೌರವಿಸುವುದು. ನಮಗೇನು ಬೇಕು, ನಮಗೇನು ಸರಿ ಅನಿಸುತ್ತೆ ಅದನ್ನು ಮಾತ್ರ ಡಿಸಿಷನ್ ತಗೊಳ್ದೆ ಪರಸ್ಪರ ಅವರಲ್ಲೂ ಏನು ಭಿನ್ನಾಭಿಪ್ರಾಯ ಇದೆ, ಅವರ ರುಚಿಗಳೇನು, ಅವರ ಅಭಿಪ್ರಾಯಗಳೇನು ಅಂತಲೂ ತಿಳ್ಕೊಂಡು ಗೌರವಿಸೋದು. ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾವು ಏನು ನಾವೇನು ಹೇಳ್ತೀವಿ ಅದನ್ನೇ ಮಾಡಿಬಿಡಬೇಕು ಅಂತ ಡಿಕ್ಲೇರ್ ಮಾಡದೆ ಅವರು ಹೇಳೋದಕ್ಕೆ ಅವಕಾಶ ಕೊಡೋದು, ಎಲ್ಲೋದ್ರೂ ಕೂಡ ಅವ್ರಿಗೂ ಕೂಡ ನಾವು ಪ್ರಿಯಾರಿಟಿ ಕೊಡೋದು ಪರಸ್ಪರವಾಗಿ. ನನಗೆ ಇದು ಬೇಕು, ನಿನಗೇನು ಬೇಕು ನೀನು ಹೇಳು, ನಾನು ಇದನ್ನು ತೊಗೊಳ್ತೀನಿ, ನಿನಗೇನು ಬೇಕು ನೀನು ತಗೋ. ಬಟ್ಟೆ ಆಯ್ಕೆ ಆಗಿರ್ಬೋದು ಅಥವಾ ಎಲ್ಲೋ ಒಂದು ಶಾಪಿಂಗ್ ಹೋದಾಗ ಸೊ ನಾನು ಇದನ್ನು ತೊಗೊಳ್ತಾ ಇದ್ದೀನಿ, ನಿಂಗೆ ಓಕೆ ಅಂದರೆ ನೋಡು, ಇಲ್ಲ ನಿಂಗೇನು ಬೇಕು ನೀನು ತಗೋ, ಆ ಸ್ವಾತಂತ್ರ್ಯ ಕೊಡೋದು ಅಂದರೆ ಆ ವ್ಯಕ್ತಿಯನ್ನು ನೀವು ಗೌರವಿಸ್ತಾ ಇದ್ದೀರಾ ಅಂತ ಅರ್ಥ. ಸೊ ಆ ಒಂದು ಗೌರವನ ನೀವು ಕೊಡ್ತಾ ಇದ್ದೀರಾ ಅಂದರೆ ನೀವು ಆರೋಗ್ಯಕರ ಸಂಬಂಧದಲ್ಲಿದ್ದೀರಾ. ನಂಬಿಕೆ ಹಾಗೂ ಪರಸ್ಪರ ಗೌರವ ಹೊಂದೋದು. ಯಾರೇ ಬಂದು ಏನೇ ನಮ್ಮ ಬಗ್ಗೆ ಹೇಳಿದ್ರೂ, ಅಂದರೆ ನಮ್ಮ ಸಂಗಾತಿ ಬಗ್ಗೆ ಹೇಳಿದ್ರೂ ಅಥವಾ ಯಾವುದೋ ವಿಚಾರ ನಮಗೆ ಗೊತ್ತಾದ್ರೂ ಅದನ್ನು ನಾವು ಕ್ಯಾರಿ ಮಾಡದೆ ಅವ್ರನ್ನ ಸಂಪೂರ್ಣವಾಗಿ ನಂಬೋದು ಮತ್ತು ಪರಸ್ಪರ ಅವರನ್ನು ಗೌರವಿಸೋದು. ನೀನು ಹಂಗೆ ಮಾಡಿದ್ಯಾ ಅಂತ ಅದೇ ದೃಷ್ಟಿಯಲ್ಲಿ ಮತ್ತೆ ನೋಡದೆ ಅವ್ರನ್ನ ಮತ್ತೆ ಗೌರವಿಸೋದು. ಸೊ ಇದು ನಿಮ್ಮ ಆರೋಗ್ಯ, ಅಂದರೆ ನೀವು ಹೀಲ್ಡ್ ಅಂತ, ನೀವು ನಿಮ್ಮ ಸಂಬಂಧದಲ್ಲಿ ಹೀಲ್ ಆಗಿದ್ದೀರಾ, ಓಕೆ, ನೀವು ಆರೋಗ್ಯಕರ ಸಂಬಂಧ ಲಕ್ಷಣ ನೀವು ಹೊಂದಿದ್ದೀರಾ ಅಂತ.
ಪರಸ್ಪರ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳೋದು. ಯಾರಾದರೂ ಡಲ್ಲಾಗಿದ್ದಾಗ, ಯಾರಾದರೂ ಬೇಜಾರಲ್ಲಿದ್ದಾಗ, ಅಂದರೆ ಸಂಗಾತಿ, ನಮ್ಮ ಅಪೋಸಿಟ್ ವ್ಯಕ್ತಿ, ಅವರಲ್ಲಿ ಆತ್ಮವಿಶ್ವಾಸನ ಹೆಚ್ಚಿಸೋದು. ಓಕೆ, ನೋ ಪ್ರಾಬ್ಲಮ್, ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ, ನಿನ್ನ ಕೈಲಾಗುತ್ತೆ, ನೀನು ಮಾಡು ಅಂತ ಅವರಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡೋದು. ಅವರ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡೋದಕ್ಕೆ ಬೇಕಾದಂಥ ಸಹಕಾರವನ್ನು ಮಾಡೋದು ಕೂಡ ಒಂದು ಸಂಗಾತಿ, ನೀವು ಆರೋಗ್ಯಕರ ಸಂಬಂಧನ ಹೊಂದಿರೋ, ಅಂದರೆ ಲಕ್ಷಣಗಳನ್ನು ಹೊಂದಿರುವಂತಹ ಸಂಗಾತಿ ಅಂತ ನಾವಿಲ್ಲಿ ನೋಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ. ಕತ್ತಲೆ ಎಂದು ಕತ್ತಲೆಯನ್ನು ಓಡಿಸಲಾರದು. ಕತ್ತಲೆ ಕತ್ತಲೆನ ಓಡ್ಸೋಕ್ಕಾಗಲ್ಲ, ಆದರೆ ಅದನ್ನು ಬೆಳಕು ಮಾಡಬಲ್ಲದು. ಲೈಟ್ ಹಾಕಿದ್ರೆ ಕತ್ತಲೆ ಮಾಯ ಆಗುತ್ತೆ. ದ್ವೇಷದಿಂದ ದ್ವೇಷವನ್ನು ದೂರ ಮಾಡಲಾಗದು. ದ್ವೇಷದಿಂದ ದ್ವೇಷನ ದೂರ ಮಾಡೋಕ್ಕಾಗಲ್ಲ, ಆದರೆ ಪ್ರೀತಿ ಆ ಕಾರ್ಯವನ್ನು ಮಾಡಬಲ್ಲದು. ಕತ್ಲೆಗೆ ಬೆಳಕು ಬೇಕು, ದ್ವೇಷಕ್ಕೆ ಪ್ರೀತಿ ಬೇಕು. ಸೊ ಅವಾಗ ಮಾತ್ರ ಮಾರ್ಟಿನ್ ಲೂಥರ್ ಕಿಂಗ್ ಹೇಳಿರೋ ಮಾತಿದು. ಸೊ ಈ ಎಲ್ಲ ಲಕ್ಷಣಗಳನ್ನು ನಾವು ಇಟ್ಕೊಂಡಿದ್ರೆ ನಮ್ಮ ಸಂಬಂಧದಲ್ಲಿ ಖಂಡಿತ ನಾವು ಆರೋಗ್ಯಕರ ಸಂಬಂಧವನ್ನು ಹೊಂದಿರ್ತೀವಿ. ಈಗ ನೀವು ಯೋಚನೆ ಮಾಡಿ, ಈ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿದೆಯಾ ಅಥವಾ ನನ್ನಲ್ಲಿಲ್ಲ, ನನ್ನ ಸಂಗಾತಿ ಹತ್ರ ಇದೆ ಅಂತ ನಿಮಗನ್ಸತ್ತಾ? ಅವರಲ್ಲೂ ಈ ಲಕ್ಷಣಗಳಿದೆ, ನಿಮ್ಮಲ್ಲೂ ಲಕ್ಷಣಗಳಿದೆ ಅಂದರೆ ನಿಮ್ಮ ಸಂಬಂಧ ಚೆನ್ನಾಗಿದೆ ಅಂತ. ನಿಮ್ಮಲ್ಲಿ ಮಾತ್ರ ಲಕ್ಷಣಗಳಿದೆ ಅಂದರೆ ನೀವು ಆರೋಗ್ಯಕರವಾಗಿ ಕ್ವಾಲಿಟೀಸ್ನ ಹೊಂದಿದ್ದೀರಾ ಅಂತ. ಅವರಲ್ಲಿದೆ ಅಂದರೆ ಅವರು ಆರೋಗ್ಯಕರ ಲಕ್ಷಣಗಳನ್ನು ಹೊಂದಿದ್ದಾರೆ. ನಿಮ್ಮಿಬ್ಬರಲ್ಲೂ ಇದೆ ಅಂದರೆ ಆರೋಗ್ಯಕರ ಸಂಬಂಧವನ್ನು ಹೊಂದಿದ್ದೀವಿ ಅಂತ. ಸೊ ಇದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಆ್ಯಂಡ್ ಏನಿಲ್ಲ ಅದನ್ನು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಕಡೆಗೆ ಫೋಕಸ್ ಮಾಡಿ. ಸೊ ಏನು ಅನ್ನಿಸ್ತು ಅಂತ ಹೇಳಿ ನಾಳೆ ಅನಾರೋಗ್ಯಕರ ಸಂಬಂಧಗಳ ಬಗ್ಗೆ ತಿಳ್ಕೊಳ್ಳೋಣ. Thank you.